ಆಯಿ ಆಯಿ ಅಪ್ಪ ಎಲ್ಲಗನ?
ತಂಗಿ, ಅಪ್ಪ ಹೊಲದ ಕಡೆಗೆ ಹೋಗ್ಯಾರ. ನಿನ್ ಗ್ಯಾದ್ರಿಂಗ್ ಮುಗೀತು?
ಹ್ಞೂ ಆಯಿ, ಮುಗೀತು ನಮ್ಗೆ ಗ್ಯಾಜರಿಂಗ.
ಏವ ಕೂಸ, ನೆದರಾಗಿರ್ಬೇಕೆವ ನಿನಗ? ನೆದರ್ ತೆಗಿತೀನಿ ಬಾ.
ಬ್ಯಾಡ ಆಯಿ, ನಾ ಅಪ್ಪನ ಕಡೆ ಹೋಗ್ತೀನಿ ಬಿಡು.
ಅಪ್ಪನ ಕಡೆಗೆ ಹೋತೇವ? ನಿಮ್ಮವ್ವ ಇದ್ರ ಎಷ್ಟು ಖುಷಿ ಪಡ್ತೀವ ತಂಗಿ ನಿನಗ. ತಂಗಿ, ನಿಮ್ಮವ್ವ ಹಾಡ್ದು ನನ್ನ ಕೈಯಾಗ ಕೊಟ್ಟು ಹೋದಳು. ನಿನ್ ಮಾರಿ ನೋಡಿದ್ರ ನಿಮ್ಮವ್ವ ನೆನಪಾತದ ತಂಗಿ. ನೆನಪಾದ್ರ ಹೊಟ್ಟೆ ನುಚ್ಚ ಮಜ್ಜಿಗೆ ಕಲಿಸ್ತದ ಅವ್ವ.
ಆಯಿ, ನಮ್ಮ ಅವ್ವ ಎಲ್ಲ ಹೇಳ.
ತಂಗಿ, ನಿಮ್ಮವ್ವ ನಡಿಯವ್ವ, ಊಟ ಮಾಡಾಕತ್ತಿ. ತಂಗಿ, ನೀ ಊಟ ಮಾಡ್ಯವ. ನಿಮ್ಮಪ್ಪ ಬರ್ಲಿಲ್ಲ ಅಂದ್ರ ಬುತ್ತಿ ಒಯ್ಯಾನ. ಈ ಹುಡುಗಿಗೆ ಅವ್ರ ಅವ್ನ್ ಹೇಳಿದ್ರ ಏನ್ ತಿಳ್ಕೊತದೋ ಏನಿಲ್ಲೋ, ದೊಡ್ಡದಾಗ್ಯದ ಹುಡುಗಿರೇ. ಅವ್ರ ಅವ್ವ ಸಯಾನ ಅವ್ರ ಅಪ್ಪರೇ ಹುಚ್ಚಾಗಿ ತಿರ್ಗಾಡ್ಲಕತ್ತಾನ ನನ್ನ ಮಗ. ಅವು ಅಲ್ಲಕತ್ತದ ಹುಡುಗಿ ಯಾರಿಗೆ ತೋರಿಸ್ಬೇಕು ನಾವು ತಂದೀಗ? ಕೂಸೆ ಕೂಸ, ಅದಕ್ಕೆ ಏನ್ ತಿಳಿಬೇಕು?
ಆಯಿ, ಊಟ ಆಯ್ತು ನಡಿ, ಅಪ್ಪನ ಕಡೆ ಹೋಗಮಿ.
ಐತ್ ಹೇಳ್ ತಂಗಿ, ಹೊಟ್ಟೆ ತುಂಬ ಉಂಡೆವ.
ಆಯಿ, ನೀನ ಊಟ ಮಾಡು, ಅಪ್ಪ ಬಿ ಕಟ್ಕೊಂಡ್ ಹೋಗಮಿ.
ಐತ್ ಹೇಳವ, ಅಟ್ಟೆ ಮಾಡಾನ.
ನಮ್ಮ ಅವ್ವ ಎಲ್ಲಗಳ ಒಂದು ದಿನ ಬೆಟ್ಟಾಗಿಲ್ಲ.
ನಡಿ ತಂಗಿ, ನಿಮ್ಮ ಅಪ್ಪ ಬುತ್ತಿ ತಗೊಂಡ್ ಹೋಗೋಣ ಹೊಲಕ್ಕೆ.
ಬಸ್ಸು, ಏ ಬಸ್ಸು, ಬಾಯ್ಲಿ.
ಗೌಡ್ರ, ನೀವ್ಯಾಕೆ ಇಲ್ಲಿಗೆ ಬರಕ್ ಹೋದ್ರಿ? ನಾನೇ ಬರ್ತಿದ್ನಲ್ರಿ.
ಕಬ್ಬಿಗೆ ನೀರು ಬಿಟ್ಟು ಭಾಳ ಚಲೋ ಮಾಡಿದ್ದಿ. ನಾ ಅದೇ ಹೇಳಕ್ಕೆ ಬಂದಿದ್ದ. ನಾ ಹೇಳಕ್ಕಿಂತ ಮೊದಲೇ ಮಾಡ್ತೀನಿ, ನಿನಗೆ ಏನು ಹೇಳೋದು? ಇರ್ಲಿ, ಊಟ ಅದು ಮಾಡಿದ್ದಿಲ್ಲ?
ಹ್ಞೂ ರೀ ಗೌಡ್ರ, ಊಟ ಮಾಡ್ಕೊಂಡೇ ಬಂದೇನ್ರಿ. ಗೌಡ್ತವ್ರು ನನಗ ಊಟ ಮಾಡಿಸಿ ಕಳಿಸ್ತಾರ್ರಿ. ಗೌಡ್ತವ್ರು ನನಗೆ ಯಾವಾಗ ಉಪವಾಸ ಇಟ್ಟಾರ ಹೇಳ್ರಿ. ಅದೇ ಸ್ವಲ್ಪ ಕರೆಂಟ್ ಬಂದ್ವಲ್ರಿ, ಆ ಕಬ್ಬಿಗಿಟ್ ನೀರ ಬಿಡ್ಬೇಕಂತ ಬಂದೇನ್ರಿ ಗೌಡ್ರ.
ನೋಡಪ್ಪ, ಕೆಲಸ ಅಂತೂ ಇದ್ದೇ ಇರ್ತಾವ. ಮೊದಲು ಊಟ ಮಾಡಿ ಶಿಸ್ತಾಗಿ, ಆರೋಗ್ಯ ಮುಖ್ಯ. ಯಾಕಂದ್ರ ಊಟ ಮಾಡಿದ್ರೆ ಆರೋಗ್ಯ, ಇವೆಲ್ಲ ದುಡ್ಲಿಕ್ಕೆ ನಿಮ್ಗೆ ತಾಕತ್ ಇರ್ತದ. ಇರಲಕ್ಕ ಮತ್ತು ಇದು ಆಗನ ಲಿಂಬೆ ಗಿಡಕ್ಕೆ ಇಟ್ಟು ಬಿಡಪ್ಪ ನೀರ.
ಆಯ್ತ್ ಆಯ್ತ್ರಿ ಗೌಡ್ರ, ನಿಂಬೆ ಗಿಡ ಕೊಟ್ಟು ಬಿಡ್ತೀನ್ರಿ. ಈ ಒಂದ್ ಎರಡ್ ಕಟ್ಟೆ ಅವ್ರಿಗೆ ಮುಗಿಸಿ ನಿಂಬೆ ಗಿಡಕ್ಕೆ ತಿರುಗ್ತೀನ್ರಿ. ಈಗ ನೆನ್ಸುದ್ರ ಗೌಡ್ತಿಯವ್ರ ಬಂದ್ರ ನೋಡ್ರಿ.
ಹೌದು ಬಸ್ಸು, ಅವ್ವ ನೆನ್ಪಟ್ಟಿಗೆ ಬಂದೇ ಬಿಟ್ಟು ನೋಡು. ಬಾ ಊಟ ಮಾಡೋಣ.
ಇಲ್ಲ ಇಲ್ರಿ ಗೌಡ್ರ, ನಾ ಊಟ ಮಾಡ್ಕೊಂಡ ಬಂದೇನ್ರಿ. ಗೌಡ್ತಿಯವ್ರ ನಾನು ಮುಂಜಾನೆ ಊಟ ಮಾಡ್ಸೇ ಕಳ್ಸ್ಯಾರ್ರಿ. ನೀವೇ ಉಂಡಂಗಿಲ್ಲ, ನೀವೇ ಊಟ ಮಾಡ್ರಿ ಗೌಡ್ತರ. ಅಲ್ಲಿ ಹಿಡ್ದು ಇಲ್ಲಿ ತನಕ ಹೈರಾಣಾಗಿ ಹೊಲಕ್ ಬುತ್ತಿ ತೊಗೊಂಬರಂಗಾಗೈತಿ. ಏನ್ರಿ ಗೌಡ್ರ, ನೀವು ಮತ್ತೊಬ್ಬರ ಆರೋಗ್ಯದ ಬಗ್ಗೆ ಚಿಂತೆ ಮಾಡ್ತೀರಿ, ನಿಮ್ಮ ಆರೋಗ್ಯನ ಸ್ವಲ್ಪ ನೀವು ವಿಚಾರ ಮಾಡ್ಕೊಡ್ರಲ್ಲ.
ಬಸ್ಸು, ವಿಚಾರ ಆಚಾರಗಳು ಎಲ್ಲ ನಿಮ್ಮ ಸಣ್ಣ ಗೌಡ್ತಿ ಎಂದು ನನಗೆ ಬಿಟ್ಟು ಹೋಗ್ಯಾಳಲ್ಲ, ಅಂದೇ ಎಲ್ಲ ಮರಿಯಾಗ್ಯಾವಪ್ಪ.
ಗೌಡ್ರ, ಬರೀ ಅದೇ ಚಿಂತೆ ಮಾಡ್ಕೋತ ಕೂತ್ರೆ ಹ್ಯಾಂಗ್ರಿ? ಬಂಗಾರ ಅಂತದ್ ಒಂದ್ ಮಗಳೈತಿ. ಗೌಡ್ತಿಯವ್ರ ಏನಂತಾರ, ನಿಮಗ್ ಮತ್ತೊಂದ್ ಮಾಡ್ತೀನಿ ಅಂತ ಅನ್ನಾಕತ್ತಾರ. ನೀವ ಮನಸ್ ಕಲ್ಲು ಮಾಡ್ಕೊಂಡ್ ಕೂತೀರಿ. ಹಿಂಗಾದ್ರೆ ಹ್ಯಾಂಗ್ರಿ ಗೌಡ್ರ? ಆ ಮಗಳ ಮಾರಿಯರ ನೋಡ್ರಲ್ಲ.
ಹೌದು ಬಸ್ಸು, ನೀ ಹೇಳೋದನ್ನು ಖರೆ ಅದ. ಆ ಮಗಳ ಮಾರಿ ನೋಡಿದ್ರೆ ಮ್ಯಾಗ ಮ್ಯಾಗ ಆಕಿನೇ ನೆನಪಾಕ್ಕಳು ನನಗ. ಆಕಿ ಮಗಳು ಏನಿದ್ದಳು ತಾಯಿನೂ ಹಂಗೆ ಇದ್ದಳು. ಆ ಮಗಳ ಮಾರಿ ನೋಡಿದ್ರ ನನ್ನ ಹೊಟ್ಯಾಗ ಖಾರ ಖಾರ ಕರಿದಂಗ ಆತದ ಬಸ್ಸು.
ಗೌಡ್ರ, ಮಿಂಚವಾದ ಮಾತಿಗೆ ಚಿಂತೆ ಮಾಡಿ ಫಲ ಇಲ್ರಿ ಗೌಡ್ರ. ನೀವು ಅವ್ರಿಗೆ ಮನಸಾರೆ ಮೆಚ್ಚಿ ಮದುವೆ ಮಾಡ್ಕೊಂಡು ಬಂದಿದ್ರಿ. ಆದ್ರ ಆ ವಿಧಿ ಆಟನ ಬ್ಯಾರೆ ಐತ್ರಿ. ಆ ಸಂದರ್ಭ ನೆನೆಸ್ಕೊಂಡ್ರ ನಿಮ್ ಹೊಲ್ದಾಗ ದುಡಿಯುವಂತ ಆಳ್ ಮಕ್ಕಳು ನಾವು ನಮ್ಮ ಹೊಟ್ಯಾಗ ಬೆಂಕಿ ಬಿದ್ದಂಗ ಆಕೈತ್ರಿ. ಇನ್ ನಿಮಗ್ ಹೆಂಗಾಗ್ಲಿಕ್ಕಿಲ್ರಿ? ಅದ ಚಿಂತೆ ಮಾಡ್ಕೊಟ್ರೆ ಹ್ಯಾಂಗ್ರಿ ಗೌಡ್ರ? ಮುಂದಿನ ಮಗಳ ಭವಿಷ್ಯದ ವಿಚಾರನು ಜರ ತಿಳಿದ್ ನೋಡ್ರಲ್ಲ.
ನೀ ಹೇಳಕ್ ಹೋಗ್ಬೇಡಪ್ಪ, ನೀ ಹೇಳ್ಬೇಡ. ಯಾಕಂದ್ರ ನಿನಗ ಹೆತ್ತ ತಾಯಿಕಿಂತ ಹೆಚ್ಚಿಗೆ ನೋಡಿ ಹೇಳಕಿ ನಿನಗ. ನಿಮಗ ಅರು ಅದು ನಾ ಆಕಿ ಜೋಡಿ ಸಂಸಾರ ಮಾಡ್ದವ, ನನಗೆ ಹೆಂಗಾಗಿರ್ಬಾರ್ದು. ಹಾ ಬಸ್ಸು, ನೀ ಹೇಳ್ಬೇಡಪ್ಪ.
ಗೌಡ್ರ, ಅಳಬೇಡ ಅಂತ ಹೇಳಿ ಹೇಳ್ತೀರಿ. ನಾ ಸಣ್ಣಾಗಿರ್ತಾನಿಂದ ಸಣ್ಣ ಗೌಡ್ತಿಯವರು ಮತ್ತು ನೀವು ನನ್ನ ಹೆತ್ತ ತಂದೆ ತಾಯಿನ ಮರೆಯೋ ಮಟ್ಟಕ್ಕ ಅದಕ್ಕಿಂತ ಹೆಚ್ಚು ಪ್ರೀತಿ ತೋರಿಸಿರಿ. ಅಳಬ್ಯಾಡ ಅಂತ ಹೇಳಿ ಕಣ್ಣ ನೀರ್ ಕಟ್ಟಿ ಹಾಕೊಂಡ್ರು ಮನಸ್ಸಿನ ದುಃಖ ಹ್ಯಾಂಗ್ ಕಟ್ಟಿ ಹಾಕೊಳ್ರಿ ಗೌಡ್ರ, ಹ್ಯಾಂಗ್ ಕಟ್ಟಿ ಹಾಕೊಳ್ಳಿ.
ಕೂತ್ರು ನಿತ್ರು ಈ ಹೊಲದಾಗ ಎಲ್ಲಿ ಬೇಕಾದಲ್ಲಿ ನಾವು ತಿರುಗಾಡಿದ್ರು ಗೌಡ್ತಿಯವರು ಕಣ್ಮುಂದೆ ಕಂಡಾಗ ಹಕ್ಕೈತಿ. ಅಂತ ತಾಯಿನ ಮರೆಯೋದು, ಆ ತಾಯಿ ಮ್ಯಾಗಿಟ್ಟಿರೋ ಪ್ರೀತಿ, ಆ ತಾಯಿ ದುಃಖ ಮರಿ ಅಂದ್ರೆ ಹ್ಯಾಂಗ್ ಮರಿಬೇಕ್ರಿ ಗೌಡ್ರ, ಮರಿಬೇಕ್ರಿ.
ಹಾ ಹಾ ಬಸ್ಸು ಇದೆ. ಆಕಿ ನಿನಗ ಹೆತ್ತ ತಾಯಿ ಇದ್ದಂಗಿದ್ಳು, ನನಗ ಜನ್ಮ ಕೊಟ್ಟ ತಾಯಿಗಿಂತ ಹೆಚ್ಚಿಗೆ ಪ್ರೀತಿ ತೋರಿಸಾಳು. ಆಕಿಗೆ ಒಂದಿನ ಆದ್ರೂ ನನ್ನ ಮಾಡ್ಕೊಂಡಾಕಿ ನನ್ನ ಹೆಂಡತಿ ಅಂತೇಳಿ ಹೇಳ್ಕೊಂಡಿಲ್ಲ ಬಸ್ಸು, ನಾನು ಹೇಳ್ಕೊಂಡಿಲ್ಲ. ಆ ಕೂಸಿನ ಮಾರಿ ನೋಡಿದ್ರ ಮ್ಯಾಗ ಮ್ಯಾಗ ಆಕಿನೇ ನೆನಪಾಕಳು. ಏನು ಬಸ್ಸು, ಆಕಿ ನನಗೆ ಮದುವೆ ಆದ 12 ವರ್ಷಿಗೆ ನನ್ನ ಮಗಳು ಹುಟ್ಟಿತ್ತು. ಆ ಮಗಳು ನಮ್ಮ ಕೈಯಾಗ ಕೊಟ್ಟು ಆಕಿ ಶಿವನ ಪಾದ ಸೇರಿಬಿಟ್ಲು ಬಸ್ಸು. ಶಿವನ ಪಾದ ಸೇರಿ.
ಗೌಡ್ರ, ನಿಮ್ ಕಣ್ಣ ನೀರ್ರಿ. ದುಃಖಕ್ಕೆ ಬ್ಯಾಡ್ರಿ ಭಾಳ. ದೊಡ್ಡ ಗೌಡ್ತರು ಬಂದ್ರು, ಅವ್ವಾರು ಬಂದ್ರು, ಅಳ್ಬೇಡ, ಕಣ್ಣೀರು ಒರೆಸ್ಕೊರಿ ಗೌಡ್ರ.
ಬಸ್ಸು, ಇಟ್ಟತನ ಹತ್ತಿದ ಅವಾಗ ಹೇಳ್ಬೇಡ, ಅವ್ವ ಬೈಕೋತ್ಕೊಂಡಿರ್ತಾಳ. ಅಂತರ್ದಾಗ ನನ್ನ ಕೂಸ, ಸಣ್ಣ ಕೂಸ ಐತಲ್ಲ ನನ್ನ ಮಗಳು, ಆಕಿ ನೋಡಿದ್ರೆ ನನಗೆ ನೋಡಿದ್ರೆ ಭಾಳ ಅಳ್ತಾಳ. ಆಕಿ ಹೇಳ್ಬೇಡಪ್ಪ, ಹೇಳ್ಬೇಡ.
ಅಳ್ಬೇಡ್ರಿ ಗೌಡ್ರ, ಯಾಕೆ ಇಟ್ಟು ದುಃಖ ಮಾಡ್ಕೊಳಕತ್ತೀರಿ? ದೊಡ್ಡ ಗೌಡ್ತರು ಬಂದ್ರು, ಮತ್ತು ಅವ್ರು ನೋಡಿದ್ರ ಅಂದ್ರೆ ಅವರು ದುಃಖ ಮಾಡ್ಕೋತ ಕೊಂಡಿರ್ತಾರೆ. ಅಳಬೇಡ್ರಿ, ಕಣ್ಣೀರು ಒರೆಸ್ಕೊರಿ.
ಆಯ್ತಾಯ್ತು, ಊಟ ಮಾಡೋಣ ಬಾ.
ಬ್ಯಾಡ್ರಿ ಗೌಡ್ರ, ನಾ ಊಟ ಮಾಡ್ಕೊಂಡ ಬಂದೇನ್ರಿ. ನೀರು ಹೊಂಟವ್ರಿ, ಅವ್ರು ನಾ ಕಟ್ಟಿಗೆ ಹಚ್ಚಿನ್ರಿ, ಹೋಗ್ಯಾವ ನೋಡ್ತೀನಿ ರೀ ಗೌಡ್ರನ.
ಆಯ್ತಾಯ್ತು ನೋಡು. ಅವ್ವ, ನೀ ಯಾಕೆ ಬಿಸಿಲ ಬುತ್ತಿ ತರಕ್ ಹೋಗಿದಿ?
ಯಪ್ಪ, ನೀ ಉಳ್ಳಾರ್ದೆ ಹೋಗಿದ್ಯಲ್ಲ, ಅದಕ್ಕೆ ತೊಗೊಂಬಂದಿನಿ ಯಪ್ಪ.
ಆಯ್ತು, ಊಟ ಮಾಡೋನು. ತಂಗಿ, ನಿನಗೆ ಯಾದ್ರಿ ಮುಗಿತಾವ?
ಹೂವಪ್ಪ.
ಮುಗಿತಾ? ಏನು ನನ್ನ ಮಗಳು ಎಲ್ಲಿ ಹೋದಲ್ಲೂ ಫಸ್ಟ್ ರ್ಯಾಂಕ್ ಐತಿ ಹೇಳ, ನೀ ನಿನಗೇನು ಹೇಳೋದೇ ಇಲ್ಲ. ಅವ ನೀವು ಊಟ ಮಾಡಿ.
ಹ್ಞೂನಪ್ಪ. ಹ್ಞೂನಪ್ಪ, ನಾ ಉಂಡೀನಪ್ಪ.
ಐಶ್ವರ್ಯ, ನೀವು ಉಂಡೆವ?
ಹೂವಪ್ಪ ಉಂಟೀನಿ.
ಊಟ ಮಾಡಿ ತಂಗಿ. ಹ್ಞೂ ಅವ್ವ ನಡಿ, ನಾ ಮಾರಿ ತಗೊಂಡು ಬರ್ತೀನಿ, ಊಟ ಮಾಡೋಣ.
ಹ್ಞೂ.
ಹಾಂ ನಡಿಯವ ನಡಿ. ನನ್ನ ಮಗಳು ನನ್ನ ಕಣ್ಣು ಮುಂದೆ ಯಾಕಾರ ಬರ್ತಾಳತ್ತೀನಿ. ಆಕೆಗೆ ನೋಡದೆ ನನಗೆ ಸಮಾಧಾನ ಆಗಲ್ಲ. ಆ ದೇವ್ರ ಇಂಥ ಆಟ ಆಡಬಾರ್ದಾಗಿತ್ತು ನನ್ನ ಹೆಡೆ ಬರ್ದಾಗ.
ಸುಮ್ಮನೆ ಬಿಸಿಲಾಗ ಬರಕ್ಕೆ ಹೋಗಿದ್ದೇವ. ನನಗೇನು ಹಸು ಇತ್ತು? ನಾ ಊಟ ಮಾಡಿದ್ರು ಹೊಟ್ಟೆ ಅದ, ಊಟ ಮಾಡ್ಲಿಲ್ಲ ಅಂದ್ರೂ ಹೊಟ್ಟೆ ಅದ. ನಂದು ವಿಚಾರ ಮಾಡ್ತಾ ಬರಬೇಡ್ರಿ ನೀವು.
ಯಪ್ಪ, ಹಂಗಂದ್ರ ಹೆಂಗ? ನೋಡಿ ಹೆಂಗಾಗಿದಿ, ಊಟ ಮಾಡೇಬೇಕಾತದ. ಬಾ ಕುಂದ್ರು, ಊಟ ಮಾಡಕತ್ತಿ.
ಅಪ್ಪ, ಊಟ ಮಾಡ್ರಿ.
ಆಯ್ತವ್ವ, ನಮ್ಮ ಅವ್ವನ ಮಾತು ಕೇಳಿಲ್ಲ ಅಂದ್ರೆ ನಿನ್ನ ಮಾತರ ಕೇಳಿ ನಾ ಊಟ ಮಾಡ್ಬೇಕಾಗ್ತದ. ತಾ ಅವ್ವ, ಏನ್ ತಂದಿ?
ಗೌಡ್ರು, ನಮ್ಮ ಗೌಡ್ರ ಗತ್ತ ಸುತ್ತ ಹತ್ತು ಹಳ್ಳಿನ ನಿಂತು ನೋಡೋಂಗಿತ್ತು. ನಮ್ಮ ಗೌಡ್ರು ಮೊದಲು ಹ್ಯಾಂಗಿದ್ರು? ಅವ್ರು ಆಡಿದ್ರ ಮಾತ, ನುಡಿದ್ರ ಮುತ್ತ. ಅವ್ರ ಗತ್ತ ಸುತ್ತ ಹತ್ತು ಹಳ್ಳಿನೂ ನಿತ್ತು ನೋಡ್ತಿತ್ತು. ನಮ್ಮ ಗೌಡ್ರು ಒಂದು ಒಂದು ಮಾತು ಹೇಳೋಕ್ಕಿಂತ ಮೊದಲ ಒಂದು ಹುಲ್ಲು ಕಡ್ಡಿನೂ ಅಲ್ಲಾಡ್ತಿರ್ಲಿಲ್ಲ. ಸುತ್ತ ಹತ್ತು ಹಳ್ಳಿಗೂ ನ್ಯಾಯಾಧೀಶ.